ಎಲ್ರಿಗೂ ಸ್ವಾಗತ. ವೀಕ್ಷಕರೇ, ನಮಗೆ ಪ್ರೀತಿಯ ಸೌಧ ಅಂದ ತಕ್ಷಣ ನೆನಪಿಗೆ ಬರೋದು ತಾಜ್ ಮಹಲ್. ಆದ್ರೆ ಇವತ್ತು ನಾನು ಹೇಳಕ್ ಹೊರಟಿರೋ ಈ ಸ್ಟೋರಿನ ನೀವು ಕೇಳಿದ್ರೆ ಇನ್ ಮುಂದೆ ಪ್ರೀತಿಯ ಸೌಧ ಯಾವುದು ಅಂದ್ರೆ ನಿಮಗೆ ಫಸ್ಟ್ ನಾನು ಇವತ್ತೇನ್ ಸ್ಟೋರಿ ಹೇಳ್ತಾ ಇದ್ದೀನಿ ಇದೇ ನಿಮಗೆ ನೆನಪು ಬರಬೇಕು. ಯಾಕೆಂದ್ರೆ ಈ ಒಂದು ಕೆಲಸದ ಮುಂದೆ ತಾಜ್ ಮಹಲ್ ಯಾವ ಲೆಕ್ಕಕ್ಕೂ ಇಲ್ಲ. ಈ ಘಟನೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ. ವೀಕ್ಷಕರೇ, ಈ ಘಟನೆ ನಡೆದಿದ್ದು ಬಿಹಾರ ರಾಜ್ಯದಲ್ಲಿ. ಅಲ್ಲಿ ಗೆಹ್ಲೋರ್ ಘಾಟ್ ಅಂತ ಒಂದು ಸ್ಥಳ ಇದೆ. ಅದು 1959ನೇ ವರ್ಷ. ಗೆಹ್ಲೋರ್ ಘಾಟಲ್ಲಿ ಸುಮಾರು 350ರಿಂದ 400 ಕುಟುಂಬಗಳು ಬದುಕ್ತಾ ಇರುವಂತಹ ಒಂದು ಸ್ಥಳ ಅದು. ಇಲ್ಲಿರುವ ಎಲ್ಲರೂ ಕೂಡ ಮುಷಾರ್ ಜನಾಂಗಕ್ಕೆ ಸೇರಿದವರು. ಅಂದ್ರೆ ಅವರು ಈ ಇಲಿಗಳು ಇರುತ್ತಲ್ಲ, ಇಲಿಗಳನ್ನ ಹಿಡಿದು ತಿನ್ನೋರಾಗಿರೋದ್ರಿಂದ ಅವರಿಗೆ ಮುಷಾರ್ ಎಂಬ ಹೆಸರು ಬಂತು. ಅದೇ ಊರಿನಲ್ಲಿ ಬದುಕುತ್ತಿದ್ದವನು ನಮ್ಮ ಇವತ್ತಿನ ಕಥೆಯ ನಾಯಕ ದಶರಥ್ ಮಾಂಜಿ. ದಶರಥ್ ಮಾಂಜಿ ಮತ್ತೆ ಪಾಲ್ಗುಣಿ ದೇವಿ ಇಬ್ರು ಕೂಡ ಗಂಡ ಹೆಂಡತಿ ಅದೇ ಊರಲ್ಲಿ ಬದುಕನ್ನು ನಡೆಸ್ತಾ ಇರ್ತಾರೆ. ಹಣದಲ್ಲಿ ಬಡತನ ಇದ್ರೂ ಕೂಡ ಪ್ರೀತಿಯಲ್ಲಿ ತುಂಬಾ ಶ್ರೀಮಂತಿಕೆ ಇದ್ದ ಸಂಸಾರ ಅದು. ಅಲ್ಲಿನ ಜನಕ್ಕೆ ಜೀವನೋಪಾಯಕ್ಕೆ ಇದ್ದ ಒಂದೇ ಒಂದು ಮಾರ್ಗ ಅಂದ್ರೆ ಅವರ ಊರಲ್ಲಿದ್ದ ಒಂದು ಬೆಟ್ಟನ ಹತ್ತಿ ವಾಸಿರ್ಗಂಜ್ ಅನ್ನೋ ಊರನ್ನು ತಲುಪಿ ಅಲ್ಲಿರೋ ಜಮೀನ್ದಾರ್ ಹೊಲಗಳಲ್ಲಿ ಕೆಲಸ ಮಾಡಿ ಆ ಕೂಲಿ ಹಣದಿಂದ ಬಂದ ಅಲ್ಪ ಸ್ವಲ್ಪ ಹಣದಲ್ಲಿ ಜೀವನ ನಡೆಸ್ತಾ ಇದ್ರು. ಅಲ್ಲಿದ್ದ ಜನಕ್ಕೆ ಒಂದು ದೊಡ್ಡ ತೊಂದರೆ ಏನು ಅಂದ್ರೆ ಅವರು ಅಲ್ಲಿ ಕೆಲಸ ಮಾಡೋದಕ್ಕಿಂತ ಅಲ್ಲಿದ್ದ ಬೆಟ್ಟನ ಹತ್ತಿ ಇಳಿಯೋದೇನೆ ದೊಡ್ಡ ತಲೆನೋವಾಗಿತ್ತು. ಬೆಟ್ಟನ ಹತ್ತದೇನೆ ರಸ್ತೆ ಮೇಲೆ ನಡ್ಕೊಂಡೋದ್ರೆ ಆ ಊರು ತಲುಪೋದಿಕ್ಕೆ ಅಂದ್ರೆ ವಾಸಿರ್ಗಂಜ್ನ ತಲುಪೋದಿಕ್ಕೆ 76 ಕಿಲೋಮೀಟರ್ ಅವರು ನಡ್ಕೊಂಡು ಹೋಗ್ಬೇಕಾಗಿರೋ ಒಂದು ಪರಿಸ್ಥಿತಿ ಇರುತ್ತೆ. ಆ ಕಾರಣಕ್ಕೋಸ್ಕರನೇ ಅಲ್ಲಿನ ಜನ ಆ ಬೆಟ್ಟನ ಹತ್ತಿ ಇಳಿತಾ ಇರ್ತಾರೆ. ದಶರಥ್ ಮಾಂಜೆ ಮತ್ತು ಪಾಲ್ಗುಣಿ ದೇವಿ ಇಬ್ಬರು ಕೂಡ ಅಚ್ಚುಮೆಚ್ಚಿನ ಗಂಡ ಹೆಂಡತಿಯಾಗಿರ್ತಾರೆ. ಹೀಗೆ ಅವರ ಜೀವನ ಸಾಗ್ತಾ ಇರ್ಬೇಕಾದ್ರೆ ಒಂದು ದಿನ ನೀರ್ ತರೋದಕ್ಕೆ ಅಂತ ಬೆಟ್ಟನ ಹತ್ತಿದ ಪಾಲ್ಗುಣಿ ದೇವಿ ಬೆಟ್ಟದಿಂದ ಕಾಲ್ಜಾರಿ ಬಿದ್ದು ಸಾವಿಗೀಡಾಗ್ತಾಳೆ. ಆದ್ರೆ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ತನ್ನ ಹೆಂಡತಿಯನ್ನು ಪ್ರೀತಿಸುತ್ತಿದ್ದ ದಶರಥ್ ಮಾಂಜಿಗೆ ಅವಳ ಸಾವನ್ನ ಅರಗಿಸ್ಕೊಳ್ಳೋದು ತುಂಬಾನೇ ಕಷ್ಟ ಆಗುತ್ತೆ. ತನ್ನ ಜೀವನದ ಆಸಕ್ತಿಯನ್ನು ಕಳೆದುಕೊಂಡ ಮಾಂಜಿ ಯಾರ ಜೊತೆನೂ ಮಾತಾಡ್ತಾ ಇರಲ್ಲ. ಮಾಂಜಿಗೆ ಒಬ್ಬ ಮಗ ಕೂಡ ಇರ್ತಾನೆ. ಆದ್ರೆ ಇವನ ಈ ಪರಿಸ್ಥಿತಿಯನ್ನು ನೋಡಿದ ಮಾಂಜಿ ಅವರ ಅಣ್ಣ ಬಲರಾಂದ ಏನಿರ್ತಾರೆ ಆ ಮಗುನ ಅವರೇ ಸಾಕೋದಕ್ಕೆ ಶುರು ಮಾಡ್ತಾರೆ. ಯಾಕೆಂದ್ರೆ ಮಾಂಜಿ ಯಾರ ಜೊತೆನೂ ಮಾತಾಡ್ತಾರಲ್ಲ, ಸರಿಯಾಗಿ ಊಟ ತಿಂಡಿ ಮಾಡ್ತಾರಲ್ಲ, ಜೀವನದ ಆಸಕ್ತಿಯನ್ನೇ ಕಳ್ಕೊಂಡಿರ್ತಾರೆ. ಒಂದು ದಿನ ಮಾಂಜಿ ಆ ಬೆಟ್ಟನ ನೋಡಿದ ತಕ್ಷಣ ತುಂಬಾನೇ ಕೋಪ ಬರುತ್ತೆ. ನನ್ನ ಹೆಂಡತಿಯನ್ನ ಬಲಿ ತೆಗೆದುಕೊಂಡ ಈ ಬೆಟ್ಟ ಇನ್ಮೇಲೆ ಯಾರಿಗೂ ತೊಂದರೆ ಕೊಡಬಾರ್ದು, ಇನ್ಮೇಲೆ ಯಾರನ್ನು ಬಲಿ ತಗೋಬಾರ್ದು ಅನ್ನೋ ಒಂದು ಕಾರಣಕ್ಕೋಸ್ಕರ ಆ ಬೆಟ್ಟನ ಒಬ್ಬನೇ ಒಡೆದಾಕೋದಿಕ್ಕೆ ಶುರು ಮಾಡ್ತಾನೆ. ಅವ್ರ ಹತ್ರ ಒಂದು ಕುರಿ ಇರುತ್ತೆ, ಅದನ್ನ ಮಾರಿ ಅದರಿಂದ ಬಂದ ಹಣದಿಂದ ಉಳಿ ಮತ್ತೆ ಸುತ್ತಿನ ಖರೀದಿ ಮಾಡಿ ಬೆಟ್ಟನ ಒಡೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದನ್ನ ನೋಡಿದ ಅಲ್ಲಿನ ಊರಿನ ಜನ ಈತನಿಗೆ ಹುಚ್ಚು ಹಿಡಿದಿದೆ ಅಂತ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ಆದರೆ ತಿಂಗಳುಗಳು ಕಳೀತಾ ಕಳೀತಾ ಇವನ ನಿರ್ಧಾರ ಮತ್ತೆ ಇವನ ಕೆಲಸ ನೋಡಿ ಊರಿನ ಜನ ಕೂಡ ಸಹಾಯ ಮಾಡೋದಕ್ಕೆ ಶುರು ಮಾಡ್ತಾರೆ. ಸಹಾಯ ಅಂದ್ರೆ ಆತನಿಗೆ ಹೊಸ ಸುತ್ತಿಗೆ ಮತ್ತೆ ಉಳಿಗಳನ್ನ ತಂದ್ಕೊಡೋದು, ಈ ರೀತಿ ಸಹಾಯ ಮಾಡೋದಕ್ಕೆ ಶುರು ಮಾಡ್ತಾರೆ. ರಾತ್ರಿ ಹಗಲು ಅಂದೇನೆ ಸುಮಾರು 22 ವರ್ಷಗಳ ಕಾಲ ಆ ಬೆಟ್ಟನ ದಶರಥ್ ಮಾಂಜಿ ಒಬ್ಬನೇ ಒಡೆದಾಕ್ತಾನೆ. ಅದರ ಪರಿಶ್ರಮನೆ ಅಂದ್ರೆ ಈ ಊರಿಂದ ಆ ಊರಿಗೆ ತಲುಪೋದಕ್ಕೆ ಸುಮಾರು 76 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಗಿರುತ್ತೆ. ಆದ್ರೆ ಈತನ ಕಾರ್ಯದಿಂದ ಕೇವಲ 1 ಕಿಲೋಮೀಟರ್ ಮಾತ್ರ ಈಗ ಆ ಊರಿಂದ ಈ ಊರಿಗೆ ರಸ್ತೆ ಆಗಿದೆ. ನಾನು ವಿಡಿಯೋದ ಮೊದಲು ಹೇಳಿದ ಹಾಗೆ ತಾಜ್ ಮಹಲ್ಗಿನ ಇದು ಯಾಕೆ ಶ್ರೇಷ್ಠ ಅಂತ ಹೇಳಿದ್ರೆ, ದುಡ್ಡಿದ್ದವರು ಜ್ಞಾನ ಇದ್ದವರು ಎಂತ ಸೌಧಗಳನ್ನ ಬೇಕಾದ್ರೂ ಕಟ್ಟಬಹುದು. ಆದ್ರೆ ಈ ದಶರಥ ಮಾಂಜಿಗೆ ಯಾವ ಓದು ಬರಹ ಇಲ್ಲ, ಜ್ಞಾನ ಇಲ್ಲ, ಹಣ ಇಲ್ಲ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬಂಟಿಗ ರಾತ್ರಿ ಹಗಲು ಅಂದೇನೆ ಸುಮಾರು 22 ವರ್ಷಗಳ ಕಾಲ ಬೆಟ್ಟನ ಕಡಿದು ರಸ್ತೆ ಮಾಡೋದು ಅಸಾಧ್ಯವಾದ ಮಾತು. ಅದು ದಶರಥ ಮಾಂಜಿ ಅಂತ ಪ್ರೇಮಿಗಳಿಗೆ ಮಾತ್ರ ಸಾಧ್ಯ. ಅದಕ್ಕೆ ಹೇಳಿದ್ದು ತಾಜ್ ಮಹಲ್ಗಿನ್ನ ದಶರಥ ಮಾಂಜಿಯ ಈ ಬೆಟ್ಟ ತುಂಬಾನೇ ಶ್ರೇಷ್ಠ. ಇಂತಹ ಒಬ್ಬ ಪ್ರೇಮಿ ಇದ್ದಾನೆ, ಇಂತಹ ಒಂದು ಜಾಗ ನಮ್ಮ ಭಾರತದಲ್ಲಿ ಇದೆ ಅಂತ ತೋರಿಸಿಕೊಟ್ಟವರು ನಿರ್ದೇಶಕ ಜಯತೀರ್ಥರವರು. ಒಲವೇ ಮುಂದರ ಸಿನಿಮಾದಲ್ಲಿ ಈ ಒಂದು ಕಾನ್ಸೆಪ್ಟ್ ಅನ್ನು ಕೂಡ ಬಳಸ್ಕೊಂಡಿದ್ದಾರೆ. ಒಂದೇ ಹಾಡಲ್ಲಿ ತುಂಬಾ ಮನಮುಟ್ಟುವ ಹಾಗೆ ಈ ಒಂದು ಕಥೆನ ತೋರಿಸಿದ್ದಾರೆ. ಮತ್ತೆ ಆಗಸ್ಟ್ 17ನೇ ತಾರೀಕು 2007ರಲ್ಲಿ ದಶರಥ್ ಮಾಂಜೆ ಸಾವನ್ನಪ್ಪುತ್ತಾರೆ. ಸುಮಾರು 360 ಅಡಿ ಉದ್ದ, 25 ಅಡಿ ಎತ್ತರ, 30 ಅಡಿ ಅಗಲ ಇರುವ ಈ ದಾರಿ ಏನಿದೆ, ಇದು ಪವಿತ್ರ ಪ್ರೇಮಿಗಳಿಗೆ ನಿಜವಾದ ದೇವಸ್ಥಾನ. ಮತ್ತೆ ಮಾಂಜಿಯವರ ಮಗ, ಸೊಸೆ, ಮೊಮ್ಮಗಳು ಈಗಲೂ ಕೂಡ ಮಾಂಜಿ ಹುಟ್ಟಿದ ಮನೆಯಲ್ಲೇನೆ ವಾಸ ಮಾಡ್ತಾ ಇದ್ದಾರೆ. ಬಿಹಾರ ರಾಜ್ಯದಲ್ಲಿ ಈಗಲೂ ಮಾಂಜಿಯ ಸಮಾಧಿ ಅಮರ ಪ್ರೇಮಿಗಳ ಸಂಕೇತವಾಗಿ ಇಂದಿಗೂ ಕೂಡ ಅಲ್ಲಿ ಉಳಿದಿದೆ. ಕೇವಲ ಕಲ್ಪನೆಯ ಪ್ರೇಮಿಗಳನ್ನ ಮಾತ್ರ ನಾವು ಪುಸ್ತಕದಲ್ಲಿ ಓದಿ ಇವತ್ತೂ ಕೂಡ ಅವರ ಕೆಲವು ಉದಾಹರಣೆಗಳನ್ನ ತಗೊಂತೀವಿ. ಆದ್ರೆ ಈ ಮಾಂಜಿಯ ಹೆದ್ದಾರಿ ನಮ್ಮ ಕಣ್ಣ ಮುಂದೆ ಇದ್ರೂ ಕೂಡ ಯಾರು ಇದರ ಉದಾಹರಣೆ ತಗೊಳ್ಳಲ್ಲ. ಇನ್ಮುಂದೆ ನೀವು ಪ್ರೀತಿಯ ಬಗ್ಗೆ ಉದಾಹರಣೆ.